ಶಾ ರವರು ನಿಮಗೆ ಮರ್ಯಾದೆ ಏನಾದರೂ ಇದ್ರೆ, ದೇಶದ ಬಗ್ಗೆ ಏನಾದರೂ ಗೌರವ.
ನ್ಯಾಯ ಬೇಕು. ನಮ್ಮ ದೇಶದ ದುರ್ಬಲ ಗೃಹ ಸಚಿವ ಅಮಿತ್ ಶಾಗೆ. ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್. ಉಗ್ರರ ಅಟ್ಟಹಾಸ ಮಾಡಲು ವಿಫಲವಾದ ಗೃಹ ಸಚಿವ ರಾಜೀನಾಮೆ ಬೇಕು. ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್.
ದೇಶ ಕಂಡಂತ ಅತ್ಯಂತ ದುರ್ಬಲ ಗೃಹ ಸಚಿವ ಅಮಿತ್ ಶಾಗೆ, ದೇಶದ ಜನರಿಗೆ ರಕ್ಷಣೆ ಕೊಡಲಾಗದ ಅಮಿತ್ ಶಾಗೆ ಅಥವಾ ವಿಫಲವಾಗಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಸಚಿವ ಅಮಿತ್ ಶಾಗೆ ಬೋಲೋ ಭಾರತಕ್ಕೆ ಬೇಕು. ಉಗ್ರರನ್ನು ಮಟ್ಟಾಕಲು ವಿಫಲವಾದ ಅಮಿತ್ ಶಾಗೆ, ಉಗ್ರರನ್ನು ಮಟ್ಟಾಕಲು ವಿಫಲವಾದ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ದೇಶ ಕಂಡ ಅತ್ಯಂತ ದುರ್ಬಲ ಗೃಹ ಸಚಿವ ಅಮಿತ್ ಶಾಗೆ, ದೇಶ ಕಂಡ ಕಾರಣರಾದ ಅಮಿತ್ ಶಾಗೆ ಬೇಕೇ ಬೇಕು.
ಪದೇ ಪದೇ ದೇಶದಲ್ಲಿ ಉಗ್ರರ ದಾಳಿ ಆಗ್ತಾ ಇರೋದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರದ ದುರ್ಬಲ ಆಡಳಿತನೇ ಕಾರಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೇಂದ್ರ ಸರ್ಕಾರದ ದುರ್ಬಲ ಗೃಹ ಸಚಿವ ಅಮಿತ್ ಶಾನ ವಜಾಗೊಳಿಸು ಅಂತ ಹೇಳ್ಬಿಟ್ಟು ಯುವ ಕಾಂಗ್ರೆಸ್ನ Shivamogga ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೀತಾ ಇದ್ದೀವಿ. ಇವಾಗ ಆಲ್ರೆಡಿ ನೀವು ನೋಡಿರ್ಬೋದು, ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗ್ಲಿಂದನೂ ಪೆಹಲ್ಗಾಮ್ ದಾಳಿ ಆಗಿರ್ಬೋದು, ಪುಲ್ವಾಮಾ ದಾಳಿ ಆಗ್ಬೋದು, ಈಗ ದೇಶದ ದೆಹಲಿ ದೆಹಲಿಯ ಕೆಂಪುಕೋಟೆ ಹತ್ರ ಕೂಡ ಈಗ ಬಾಂಬ್ ಬ್ಲಾಸ್ಟ್ ಆಗಿದೆ. ಇದಕ್ಕೆ ನೇರವಾಗಿ ಗೃಹ ಸಚಿವ ಅಮಿತ್ ಶಾನೇ ಕಾರಣ ಆಗಿರ್ತಾರೆ. ದಯವಿಟ್ಟು ಗೃಹ ಸಚಿವರು ಈಗ ರಾಜೀನಾಮೆ ಕೊಡಲೇಬೇಕು. ಈಗ ಗೃಹ ಸಚಿವರು ಆಡಳಿತ ನಡೆಸೋಕ್ಕೆ ಯೋಗ್ಯರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮಣಿಗಳೆಲ್ಲ ಸೇರ್ಬಿಟ್ಟು ಇವತ್ತು ಬಳೆಯನ್ನ ತೊಡ್ಸುವಂಥ ಕೆಲಸ, ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಈಗ ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಗೃಹ ಸಚಿವರಿಗೆ, ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೀತಾ ಇದ್ದೀವಿ. ದಯವಿಟ್ಟು ಗೃಹ ಸಚಿವರು ನೀವು ಶಕ್